ನಮಸ್ಕಾರ ಸ್ನೇಹಿತರೆ, ಯಾರು ನಾಮಿನೇಟ್ ಆಗ್ಬೇಕು, ಯಾರು ಸೇಫ್ ಆಗ್ಬೇಕು ಅಂತ ನಿರ್ಣಯ ತೆಗೆದುಕೊಳ್ಳುವಾಗ ರಕ್ಷಿತಾ ಹಠಕ್ಕೆ ಬಿದ್ರು. ಸರಿಯಾದ ಕಾರಣವೇ ಇಲ್ಲದೆ ಅಭಿಷೇಕ್ನ ಸೇವ್ ಮಾಡಿ ರಘುನ ನಾಮಿನೇಟ್ ಮಾಡಿದ್ರು ರಕ್ಷಿತಾ. ತೀವ್ರ ಕಿರಿಕಿರಿ ಮಾಡಿದ ರಕ್ಷಿತಾ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವ ಬಗ್ಗೆ ಜಾಹ್ನವಿ ಉಚ್ಚರಿಸಿದ್ದಾರೆ. ಅದಾಗಲೇ ಗಿಲ್ಲಿ ನಟ ಮೇಲೆ ಕೈ ಮಾಡಿ ರಿಷಾ ಎಲ್ಲರಿಂದ ಯೆಲ್ಲೋ ಕಾರ್ಡ್ ಪಡೆದು ಕಿಚ್ಚ ಸುದೀಪ್ ಅವರಿಂದ ಡೈರೆಕ್ಟ್ ನಾಮಿನೇಟ್ ಆಗಿ 24 ಗಂಟೆ ಜೈಲು ಶಿಕ್ಷೆ ಅನುಭವಿಸಿದ್ದಾರೆ. ಇದಾಗಿ ಇನ್ನು ಒಂದು ವಾರ ಕಳೆದಿಲ್ಲ, ಅಷ್ಟು ಬೇಗ ಜಾಹ್ನವಿ ಉಗ್ರವತಾರ ತಾಳಿದ್ದಾರೆ. ರಕ್ಷಿತಾ ಮಾಡ್ತಿರುವ ಹಠವನ್ನ ಸಹಿಸಲಾಗದೆ ಜಾಹ್ನವಿ ಕಿಡಿಕಾರಿದ್ದಾರೆ. ರಕ್ಷಿತಾಗೆ ಹೊಡೆದು ಮನೆಗೆ ಹೋಗ್ತೀನಿ ಅಂತ ಸಿಟ್ಟಿನಲ್ಲಿ ಜಾಹ್ನವಿ ಹೇಳಿದ್ದಾರೆ. ಎಷ್ಟು ದಿನ ರಕ್ಷಿತಾ ಶೆಟ್ಟಿ ಮೇಲೆ ವೀಕ್ಷಕರಿಗೆ ಒಳ್ಳೆಯ ಅಭಿಪ್ರಾಯ ಇತ್ತು. ಆದ್ರೆ ಬುಧವಾರದ ಸಂಚಿಕೆಯಲ್ಲಿ ರಕ್ಷಿತಾ ತೆಗೆದುಕೊಂಡ ನಿರ್ಧಾರಗಳು ಹಾಗೂ ಹಠ ಹಿಡಿದ ರೀತಿ ವೀಕ್ಷಕರಿಗೆ ಖಂಡಿತ ಬೇಸರ ಮೂಡಿಸಿದೆ. ರಕ್ಷಿತಾ ಮೇಲೆ ಇಡೀ ನಾಮಿನೇಟೆಡ್ ತಂಡ ಕೆಂಡಕಾರುವಂತಾಗಿದೆ. ಈ ವಾರ ನಾಮಿನೇಟೆಡ್ ಹಾಗೂ ಸೇಫ್ ತಂಡದ ಮಧ್ಯೆ ಟಾಸ್ಕ್ಗಳು ನಡೆಯುತ್ತಿವೆ. ಟಾಸ್ಕ್ಗಳು ನಾಮಿನೇಷನ್ ಪ್ರಕ್ರಿಯೆ ಮೇಲೆ ನೇರವಾಗಿ ಪರಿಣಾಮ ಬೀರ್ತಿದೆ. ಮೊದಲ ಟಾಸ್ಕ್ ನಲ್ಲಿ ನಾಮಿನೇಟೆಡ್ ತಂಡ ಗೆಲುವು ಸಾಧಿಸಿತ್ತು. ಆಗ ನಾಮಿನೇಟೆಡ್ ತಂಡ ತಮ್ಮಲ್ಲೇ ಚರ್ಚೆ ಮಾಡಿ ಒಬ್ಬರನ್ನ ಸೇವ್ ಮಾಡಬೇಕಿತ್ತು. ಆದ್ರೆ ಸೇಫ್ ತಂಡದಿಂದ ಒಬ್ಬರನ್ನ ನಾಮಿನೇಟ್ ಮಾಡಬೇಕಿತ್ತು. ಈ ವೇಳೆ 4 ವಾರ ಸತತವಾಗಿ ನಾಮಿನೇಟ್ ಆಗಿದ್ದೇನೆ, ಬೇರೆಯವರ ರೀಸನ್ ನಿಂದ ಪ್ರತಿ ಬಾರಿ ನನಗೆ ಮೋಸ ಆಗಿದೆ ಎಂದು ರಾಶಿಕಾ ಶೆಟ್ಟಿ ಹೇಳಿದರೆ, ನಾನು ಗ್ಯಾರಂಟಿ ಹೋಗ್ತೀನಿ, ಇದೊಂದು ಬಾರಿ ನನಗೆ ಹೆಲ್ಪ್ ಮಾಡು ಎಂದು ಕಾಕ್ರೋಚ್ ಸುದೀಪ್ ಬೇಡಿದರು. ನಾನು ಆಡಿದರೂ ನಾಮಿನೇಷನ್ ನಲ್ಲಿ ಇರಬೇಕು ಎಂದು ರಾಶಿಕಾ ಬೇಸರಗೊಂಡರು. ಈ ವೇಳೆ ರಕ್ಷಿತಾ ಹಾಗೂ ರಾಶಿಕಾ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಅನಂತರ ಜಾಹ್ನವಿ ಹಾಗೂ ಸುದೀಪ್ ಪರವಾಗಿ ರಕ್ಷಿತಾ ವೋಟ್ ಮಾಡಿದ್ರು. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.